ಹಾಯ್, ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಾ ಇರೋದು.
ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
Bhare Gelathi T ವಿಗೆ ಸ್ವಾಗತ.
ಇವತ್ತೊಂದು ನಾವು ಒಂದು ಟಾಪಿಕ್ ತಂದಿದ್ದೀನಿ. ಅದೇನೆಂದರೆ ವೀಳ್ಯದೆಲೆ. ವೀಳ್ಯದೆಲೆಯಿಂದ ಏನೆಲ್ಲ ಉಪಯೋಗಗಳು ಮತ್ತು ಆರೋಗ್ಯಕ್ಕೆ ಏನೆಲ್ಲ ಒಳ್ಳೆಯದಂತೇಳಿ ಇವತ್ತು ತಿಳ್ಕೊಳ್ಳೋಣ ಬರ್ರಿ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ವೀಳ್ಯದೆಲೆ ಬಗ್ಗೆ ತಿಳ್ಕೊತಾ ಇದ್ದೀವಿ. ವೀಳ್ಯದೆಲೆ ಎಲ್ಲರಿಗೂ ಪರಿಚಯ ಇದೆ ಅಲ್ವಾ? ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಇದು ಭಾರತದ ಪುರಾತನ ಕಾಲದಿಂದಲೂ ಇದ್ರ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದಾರೆ. ಇದನ್ನು ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಅಂತಲೇ ಎಲ್ಲರಿಗೂ ಗೊತ್ತು. ಮದುವೆ ಸಮಾರಂಭಗಳಲ್ಲಿ, ದೇವಸ್ಥಾನಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ಎಲ್ಲದಕ್ಕೂ ನಾವು ಇದನ್ನು ಉಪಯೋಗಿಸ್ತೀವಿ ಅಂತ ಎಲ್ಲರಿಗೂ ತಿಳಿದಿರೋ ವಿಷಯ. ಆದರೆ ಇದು ಹೇಗೆ ಔಷಧೀಯ ಗುಣ ಆಗಿದೆ, ಇದರಿಂದ ಯಾವ ರೀತಿ ಮನುಷ್ಯನ ದೇಹಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆಯಾ? ಕೆಲವೊಬ್ರಿಗೆ ಗೊತ್ತಿರ್ಬೋದು, ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಹಾಗಾಗಿ ನಾನು ಇದನ್ನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಹೇಗೆ ಇದರಲ್ಲಿ ಔಷಧೀಯ ಗುಣಗಳೆಲ್ಲ ಇದೆ ಅಂತ ನಾವು ತಿಳ್ಕೊಳ್ಳೋಣ ಅಂತಂದರೆ, ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದೆ. ಈ ಎಲೆಯಿಂದ ಈ ಎಲೆಯನ್ನು ತಿನ್ನೋದ್ರಿಂದ ಗಂಟ್ಲಲ್ಲಿರುವಂತಹ ಉರಿಯೂತ ಬ್ಯಾಕ್ಟೀರಿಯಾಗಳೆಲ್ಲ ಬೇಗನೆ ವಾಸಿಯಾಗುತ್ತೆ. ಇದರಲ್ಲಿ ವೀಳ್ಯದ ಎಲೆಯಲ್ಲಿ ಕಬ್ಬಿಣಾಂಶ ಮತ್ತು ಖನಿಜ, ವಿಟಮಿನ್ ಎ ಮತ್ತು ಸಿ ಮತ್ತು ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಅದರಿಂದ ನಮಗೆ ಒಂದು ರೀತಿಯಲ್ಲಿ ಕೊಲೆಸ್ ಒಂದು ರೀತಿಯಲ್ಲಿ ಪೌಷ್ಟಿಕಾಂಶನೇ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಬಾಣಂತಿ ಮತ್ತು ಬಸರಿ ಆಗಿರೋರು ತುಂಬಾ ಸೇವಿಸಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ಅವ್ರ ಮ ಬಾಡಿಯಲ್ಲಿ ಇನ್ನೊಂದು ಮಗು ಜನನ ಆಗ್ತಾ ಇರೋದ್ರಿಂದ ಆ ಮಗುವಿಗೆ ಡೈಜೆಷನ್ ಪವರ್ ಬೇಕಾಗಿರುತ್ತೆ. ನಮ್ಮ ದೇಹದಲ್ಲಿ ಕೆಲವೊಂದು ರೀತಿಯಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳು ಹೆಚ್ಚಾಗ್ತಾ ಇರುತ್ತೆ, ಹಾರ್ಮೋನ್ಸ್ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಬಾಡಿಯಲ್ಲಿ ಬೇಗನೆ ಜೀರ್ಣಕ್ರಿಯೆಗೆ ಇದು ಉಪಯೋಗ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈ ವೀಳ್ಯದೆಲೆಯಿಂದ ನಾವು ಅದರಲ್ಲಿರುವ ಹಿಂದೆ ತೊಟ್ಟು ಬರುತ್ತಲ್ವ ಬೇರು, ಅದನ್ನು ಜಗದ್ರೆ ಅದರಿಂದನೂ ಮಕ್ಕಳಿಗೆ ಬೇಗನೆ ಕೆಮ್ಮು ಶೀತ ಎಲ್ಲ ಕಡಿಮೆ ಆಗುತ್ತೆ. ವೀಳ್ಯದೆಲೆ ರಸಕ್ಕೆ ಒಂದು ಸ್ಪೂನ್ ತುಳಸಿ ರಸ ಮತ್ತು ಒಂದು ಸ್ಪೂನ್ ಜೇನುತುಪ್ಪ ಸೇರಿಸ್ಕೊಂಡು ಅಗದ್ರೆ ಅಥವಾ ಜ ನುಣ್ಣಗೆ ರುಬ್ಕೊಂಡು ಅದನ್ನು ತಿಂದರೆ ಬೇಗನೆ ನೆಗಡಿ ಕಮ್ಮಿ ಆಗುತ್ತೆ. ಮಕ್ಕಳಿಗೆ ಬೇಗನೆ ನೆಗಡಿ ಶೀತ ಕಮ್ಮಿ ಆಗೋದಿಲ್ಲ. ಯಾಕಂದರೆ ಮಕ್ಕಳು ಯಾವಾಗಲೂ ಹೊರಗಡೆ ಆಡ್ತಾ ಇರ್ತಾರೆ, ನೀರಲ್ಲಿ ಆಡ್ತಾ ಇರ್ತಾರೆ, ತುಂಬಾ ಬೇಗ ಕೋಲ್ಡ್ ಆಗಿರುತ್ತೆ, ಅವ್ರಿಗೆ ಕಫ ಎಲ್ಲ ಶುರು ಆಗುತ್ತೆ. ಆ ಕಫದಿಂದ ಅವ್ರನ್ನ ಮುಕ್ತಿ ಮಾಡಬೇಕಂದ್ರೆ ನಾವು ಮನೆಯಲ್ಲಿ ಇರ್ತಕ್ಕಂತಹ ಇಂತಹ ಔಷಧೀಯ ಸ ಅಂಶಗಳ ಇರ್ತಕ್ಕಂಥವನ್ನ ಸೇವಿಸಿ ಮಕ್ಕಳಿಗೂ ಅವನ್ನ ಕೊಡೋದ್ರಿಂದ ಅವರಲ್ಲಿರುವಂತಹ ಎಲ್ಲ ರೀತಿಯ ರೋಗ ಕಡಿಮೆ ಆಗಿ ಅವರು ಬೇಗನೆ ಗುಣಮುಖರಾಗ್ತಾರೆ. ಮತ್ತು ವೀಳ್ಯದೆಲೆಯ ಬೇರನ್ನು ಜಗಿಯೋದ್ರಿಂದ ಸ್ವರ ಮೃದು ಆಗುತ್ತೆ. ಆ ರೀತಿ ಸ್ವರ ಮೃದು ಆಗೋದ್ರಿಂದ ನಮ್ಮ ವಾಯ್ಸು ತುಂಬ ಚೆನ್ನಾಗಿ ಬರುತ್ತೆ. ಏನಂದರೆ ಈಗ ಸಂಗೀತ ಕ್ಷೇತ್ರದಲ್ಲಿ ಯಾರ್ಯಾರು ಇದ್ದಾರೆ ಅವರಿಗೆ ತುಂಬಾ ಉಪಯೋಗ ಅಂತ ಹೇಳ್ಬೋದು. ಯಾಕಂದರೆ ಅವರಿಗೆ ಮೇಯ್ನ್ ಇರೋದೇ ವಾಯ್ಸ್ನಲ್ಲಿ.
ಅವ್ರು ಹೇಳೋಂತಹ ಸಾಂಗ್ ಇರ್ಬೋದು, ಅವ್ರು ಹೇಳೋಂತಹ ಮಾತಿನ ಶೈಲಿಗಾಗಲಿ ಅವರಿಗೆ ಸ ವಾಯ್ಸಿಂದನೇ ಅವರಿಗೆ ಉಪಯೋಗ ಆಗುತ್ತೆ. ಹಾಗಾಗಿ ಅವರಿಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇದರಿಂದ ಇನ್ನೊಂದು ಅಂಶ ಹೊರಗಡೆ ಬಂದಿದೆ. ಏನಪ್ಪ ಅಂದರೆ ಇದು ಕ್ಯಾನ್ಸರ್ನ ತಡೆಗಟ್ಟುವಲ್ಲಿ ಮುಂದಿದೆ ಅಂತ ಅನ್ನೋ ಅಂಶವನ್ನು ವಿಜ್ಞಾನಿಗಳು ತಿಳಿಸ್ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ತುಂಬ ಜನರು ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ, ಕ್ಯಾನ್ಸರಿಂದ ತೀರ್ಕೊಂಡೋದ್ರು. ಕ್ಯಾನ್ಸರ್ ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವೀಳ್ಯದೆಲೆಯನ್ನು ತುಂಬ ಯೂಸ್ ಮಾಡ್ತಾ ಇದ್ರೆ ದಿನಕ್ಕೊಂದು ಬಾರಿ ಆಗಲಿ ಅದನ್ನು ಸೇವಿಸ್ರಿ ಅಂತಲೇ ಹೇಳ್ಬೋದು. ಹಳೆ ಕಾಲದಲ್ಲಿ ಅಜ್ಜಿ ಅಜ್ಜ ತಂದಿರು ಇರ್ಬೋದು, ಅವರು ಯಾವಾಗಲೂ ಆ ಊಟ ಆದ ತಕ್ಷಣ ಎಲೆ ಅಡಿಕೆಯನ್ನು ಸೇವಿಸ್ತಾ ಇದ್ರು. ಈಗಲೂ ನೋಡ್ಬೋದು, ನಮ್ಮ ಮನೆಗಳಲ್ಲಿ ಹಳುಬ್ರಿದ್ರೆ, ಅಂದರೆ ಸಾರಿ, ಹಿಂದಿನ ಕಾಲದ ಅಜ್ಜಿ ತಾತಂದ್ರಿದ್ರೆ ಯಾವಾಗಲೂ ಎಲೆ ಅಡಿಕೆ ಹಾಕ್ಕೊತಾ ಇರ್ತಾರೆ. ಆದರೆ ಈಗಿನ ಕಾಲದಲ್ಲಿ ಯಾರ ಬಾಯಲ್ಲೂ ಕಾಣೋದೇ ಇಲ್ಲ. ಹಾಗಾಗಿ ಅವರಲ್ಲಿ ನೋಡಿ, ಅವರು ಈಗ ತೊಂಬತ್ತು ವರ್ಷ, ನೂರು ವರ್ಷ, ನೂರ ಹತ್ತು ವರ್ಷ ಆದ್ರೂ ಬದುಕ್ತಾ ಇದ್ರು. ಮತ್ತು ಅವರಲ್ಲಿ ಜೀರ್ಣಶಕ್ತಿನೂ ಚೆನ್ನಾಗಿ ಆಗ್ತಾಯಿತ್ತು. ಮೂರೊತ್ತು ಊಟ ಮಾಡಿಕೊಂಡು ಆರಾಮಾಗಿ ಹಾಯಾಗಿ ಕೆಲಸ ಮಾಡ್ಕೊಂಡಿದ್ರು. ಆದರೆ ಈಗ ಹಂಗಲ್ಲ, ಬೆಳಗ್ಗೆ ತಿಂಡಿ ತಿಂದರೆ ಅಯ್ಯೋ ಮಧ್ಯಾಹ್ನ ಹೊಟ್ಟೆನೇ ಹಸುವಾಗಿಲ್ಲ ನನಗೆ, ನಾನು ನೈಟೇ ಒಂದೇ ಸತಿ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮಲ್ಲಿ ಜೀರ್ಣಶಕ್ತಿನೂ ಕಡಿಮೆ ಆಗ್ತಾ ಇದೆ, ನಮ್ಮಲ್ಲಿರುವ ಅಂಶನೂ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಬರ್ತಕ್ಕಂತಹ ರೋಗಗಳೂ ಹೆಚ್ಚಾಗ್ತಾ ಇದೆ. ಹಾಗಾಗಿ ಕ್ಯಾನ್ಸರ್ನ ತಡೆಗಟ್ಟುವಲ್ಲಿ ಇದು ಮುಂದಿದೆ ಅಂತಲೇ ಹೇಳ್ಬೋದು. ನಾವು ನಮ್ಮ ಮನೆ ಮುಂದೆ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ನಾವು ಅದನ್ನು ಯೂಸ್ ಮಾಡ್ಬೋದು. ನಮ್ಮ ತೋಟಗಳಲ್ಲಿ ಸುತ್ತಮುತ್ತಗಳ ಸುತ್ತಮುತ್ತ ಎಲ್ಲ ಕಡೆಯೂ ನಾವು ಔಷಧೀಯ ಗಿಡಗಳನ್ನು ನೋಡ್ಬೋದು. ನಾವು ಅವನ್ನ ಉಪಯೋಗಿಸ್ಕೋಬೇಕು ಅಷ್ಟೇ. ಅದು ಬಿಟ್ಟು ಬರೀ ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ, ತೋರಿಸ್ಕೋತೀವಿ ಅಂತ ಅಂದರೆ ನಾವು ಅದಕ್ಕೆ ಅಡಿಕ್ಟ್ ಆಗ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ತುಂಬ ಚೆನ್ನಾಗಿ ಇಟ್ಕೊಳ್ತಾ ನಾವು ಸುತ್ತಮುತ್ತ ಇರುವಂತಹ ಗಿಡಗಳಲ್ಲಿ ಔಷಧೀಯ ಗಿಡಗಳನ್ನು ಹೆಚ್ಚಾಗಿ ಬೆಳೆಸ್ತಾ ಇದ್ದರೆ ನಾವು ಆಯುರ್ವೇದದಿಂದ ಆಯುರ್ವೇದಕ್ಕೆ ಕಡೆನೇ ಜಾರ್ಬೋದು ಅಂತಲೇ ಹೇಳ್ಬೋದು. ಆಯುರ್ವೇದಕ್ಕೆ ಸಾವಿರಾರು ಕಾಲದ ಪುರಾತನ ಇತಿಹಾಸನೇ ಇದೆ. ಆ ರೀತಿ ಆಯುರ್ವೇದವನ್ನು ನಾವು ಉಪಯೋಗಿಸ್ಕೊಳ್ತಾ ಬರೋಣ ಇನ್ನು ಮುಂದೆನಾದರೂ. ಈ ಇಂಗ್ಲೀಷ್ ಮೆಡಿಸನ್ ಬೇಡ ಅಂತಲೇ ಹೇಳ್ಬೋದು ನಾವು. ಹಾಗಾಗಿ ಈ ವೀಳ್ಯದೆಲೆಯನ್ನು ಎಲ್ಲರೂ ದಿನಕ್ಕೆ ಒಂದು ಸತಿ ಆದರೂ ಯೂಸ್ ಮಾಡಿ, ಒಂದು ಸತಿ ಆದರೂ ಹಾಕ್ಕೊಳ್ಳಿ, ಅದರಲ್ಲಿರುವ ಅಂಶನ ಉಪಯೋಗಿಸ್ಕೊಳ್ರಿ. ಎಲೆ ಅಡಿಕೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಬಾಯಿಗೆ ಆಗಲಿ ನಮ್ಮ ದೇಹದ ದುರ್ವಾಸನೆ, ಬಾಯಲ್ಲಿರುವಂತಹ ದುರ್ವಾಸನೆಯಿಂದನೂ ಮುಕ್ತಿಗೊಳಿಸುತ್ತೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಮ್ಮ ತಂಗಿ ತಿಳಿಸ್ಕೊಟ್ಟಿರೋದು ವೀಳ್ಯದೆಲೆ. ವೀಳ್ಯದೆಲೆಯಿಂದ ಏನೆಲ್ಲ ಉಪಯೋಗಗಳಾಗ್ತವೆ ಮತ್ತು ಆರೋಗ್ಯಕ್ಕೂ ಏನೆಲ್ಲ ಒಳ್ಳೆಯದಂತ ತಿಳ್ಕೊಂಡಿರಂತ ಅನ್ಕೊಂತೀವಿ. ನೀವು ಇನ್ನೊಬ್ಬರಿಗೆ ವೀಳ್ಯದೆಲೆ ಬಗ್ಗೆ ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸ ವಿಡಿಯೋ ಒಂದಿಗೆ ಸಿಗೋಣ. ನೀವು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.
ಧನ್ಯವಾದಗಳು.